ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಅನೂಸ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅನು ಮಾತಾಡ್ತಿದ್ದೀನಿ. ಇವತ್ತಿನ ಸ್ಪೆಷಲ್ ಬಂದು ಹಸಿ ಅಲಸಂದೆ ಕಾಳು ಸಾರು ಮಸಾಲೆ ಹಿಟ್ಟು ಹೇಗೆ ಮಾಡೋದು ಅಂತ ಹೇಳಿ ತೋರ್ಸೋಣ ಅಂತ ಹೇಳಿ ಹೊಸ ರೆಸಿಪಿ ಟ್ರೈ ಮಾಡಿದ್ದು. ಸಾಂಬಾರು ಪುಡಿ ಬಳಸದೆ ಮಾಡಿರೋ ಅಂಥದ್ದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮಸಾಲೆ ರುಬ್ಬೋದಕ್ಕೆ ಬೇಕಾಗಿರುವಂಥದ್ದು ಹಸಿ ತೆಂಗಿನಕಾಯಿ, ಲವಂಗ, ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ತೊಗೊಂಡಿದ್ದೀನಿ. ಈರುಳ್ಳಿ ಮೀಡಿಯಮ್ ಸೈಜ್ದು ಒಂದು, ಒಂದು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಈಗ ನಾವು ಗ್ರೈಂಡ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ಗೆ ಈಗ ನಾವು ಒಂದು ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇದಕ್ಕೆ ಈಗ ಇದಕ್ಕೆ ನಾವೀಗ ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಹಾಫ್ ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕಿದ್ದೀವಿ. ಮಸಾಲೆ ರುಬ್ಬಿದಾಗಿದೆ. ತರ್ತರಿಯಾಗಿ ರುಬ್ಕೊಳ್ಳೋ ಹಾಗಿಲ್ಲ, ಕಂಪ್ಲೀಟಾಗಿ ನೈಸಾಗಿ ರುಬ್ಕೋಬೇಕು. ಈಗ ಮಸಾಲೆ ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ಒಂದು ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಈರುಳ್ಳಿ ಒಂದು, ಕರಿಬೇವು ಸೊಪ್ಪು. ಈಗ ಇದಕ್ಕೆ ತೊಳೆದಿಟ್ಕೊಂಡಿರುವಂಥ ಆಲೂಗಡ್ಡೆ, ಬದನೆಕಾಯಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು. ಈಗ ಇದಕ್ಕೆ ಚಿಟಿಕೆ ಅರಿಶಿನ, ಉಪ್ಪು, ಸ್ವಲ್ಪ ಮಿಕ್ಸಪ್ ಮಾಡಿ ಎಣ್ಣೆಲಿ ಹುರ್ಕೋಬೇಕು. ಬದನೆಕಾಯಿ ಎಲ್ಲ ಸ್ವಲ್ಪ ಈಗ ಕಪ್ಪಗಾಗ್ತಾ ಇದೆ, ಅಂದರೆ ಫ್ರೈ ಆಗ್ತಾ ಇದೆ. ಮೇಲ್ಬೈ ನೋಡಿ. ಈಗ ಇದಕ್ಕೆ ನಾವು ತೊಳೆದಿಟ್ಕೊಂಡಿರುವಂತಹ ಹಳಸಂದಿ ಕಾಳನ್ನ ಹಾಕೋತೀವಿ, ಹಸಿ ಹಳಸಂದಿ ಕಾಳನ್ನ. ಇದನ್ನು ಕೂಡ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆಲೆ ಹುರ್ಕೋಬೇಕು. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಸೇರಿಸ್ಕೋಬೇಕು. ಮಸಾಲೆನ ಮಿಶ್ರಣ ಮಾಡ್ಕೊಳ್ಳಿ.
ಕಂಪ್ಲೀಟಾಗಿ ಈಗ ಮಿಶ್ರಣ ಆಗಿದೆ ಇದು. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಕುದೀತಾ ಇದೆ. ಸ್ವಲ್ಪ ಎಣ್ಣೆ ಬಿಟ್ಟು ಹಸಿ ಮಸಾಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಸಿ ಮಸಾಲೆದ ವಾಸನೆ ಕಂಪ್ಲೀಟಾಗಿ ಹೋಗುತ್ತೆ, because ನಾವು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಸೊ ಅದೆಲ್ಲ ಕಂಪ್ಲೀಟಾಗಿ ಸ್ಮೆಲ್ ಹೋಗಿ ನಿಮಗೆ ಮಸಾಲೆ ಬೆಂದಾಗ ಒಂದು ಒಳ್ಳೆ ರುಚಿ ಘಮ್ ಅನ್ನೋ ಫ್ಲೇವರ್ ಬರುತ್ತೆ. ಆ ಫ್ಲೇವರ್ ಬರೋವರೆಗೂ ನೀವು ಮೀಡಿಯಮ್ ಫ್ಲೇವಲ್ಲಿ ಈ ರೀತಿ ಬೇಯಿಸ್ಕೋಬೇಕು. ಕುಕ್ಕರ್ನ ನೀವು ನೀರು ಹಾಕಿ ವಿಸಿಲ್ ಹಾಕಿ ಒಂದು ಕೂ ಕೂಗಿಸ್ಕೋಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ನೀವು ಬೇಯಿಸ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಒಂದು ವಿಸಿಲ್ ಒಂದು ಕೂಗಿಸ್ಕೊತೀನಿ. ಇದಕ್ಕೇನೆ ಇವಾಗ ಮಿಕ್ಸಿ ಜಾರಲ್ಲಿ ಉಳಿದಂಥ ಮಸಾಲೆ ಇತ್ತಲ್ವ, ಅದಕ್ಕೆ ನೀರು ಸೇರಿಸಿ ಆ ನೀರನ್ನ ಹಾಕಿದ್ದೀನಿ. ಇದು ನೀವು ಸಾಂಬಾರು ಥರ ಆದರೂ ಮಾಡ್ಕೋಬೋದು ಅಥವಾ ಪೂರಿಗೆಲ್ಲ ಸಾಗು ಥರ ಆದರೂ ಮಾಡ್ಕೋಬೋದು. ಸಾಂಬಾರು ಥರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನಾವು ನೀರು ಸೇರಿಸ್ಕೋಬೇಕಾಗತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕಿ. ಸೊ ಸಾಂಬಾರು ಹದಕ್ಕೆ ತೊಗೊಂಡಿದ್ದೀನಿ. ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಸಿಲ್ ತೊಗೊಂಡ್ರೆ ಸಾಕು. ಸಾರು ರೆಡಿಯಾಗಿದೆ. ಸೊ ಈಗ ನಾವು ಎರಡು ಕುದಿ ಕುದಿಸ್ತೀವಿ ಅಷ್ಟೇ. ಅಂದರೆ ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಕುದೀತು ಅಂದರೆ ಕಂಪ್ಲೀಟಾಗಿ ಸಾರು ರೆಡಿ. ಇನ್ನೂ ಬೇಕು, ಗಟ್ಟಿ ಬೇಕು ಅಂತಂದರೆ ನಿಮಗೆ ಇನ್ನೂ ಕುದಿಸ್ಬೋದು, ಇಲ್ಲ ಅಂತಂದರೆ ಸಾಕು ಅಂತಂದರೆ ನೀವು ಇಳಿಸ್ಕೋಬೋದು.
ಘಮಘಮಿಸುವ ಹಸಿ ಹಳನ್ ಹಲಸಂದಿ ಕಾಳು ಸಾರು ಸವಿಯಲು ಸಿದ್ಧ. ಅನ್ನ ಸಾರು ಅಥವಾ ಮುದ್ದೆ ಕೂಡ ಜೊತೆ ತುಂಬ ಚೆನ್ನಾಗಿರುತ್ತೆ. ಒನ್ಸ್ ಮೇಲೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವ್ಲಾಗ್ಸೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.